ಮಗ ಬ್ಯಾಡ, ಕುಡ್ಯಾಕ ಹೋಗ್ಬೇಡ, ನಾ ಹೇಳಾಕತ್ತೀನಿ ಕೇಳ. ಕುಡ್ಯಾಕ ಹೋಗ್ಬೇಡ ಅನ್ನಕತ್ತೇನಿಲ್ಲ, ನೀ ಕುಡ್ಯಾಕ ಹೋಗ್ಬೇಡ.
ತೆಲಿಗದ ಕುಡಿಯಾಕತ್ತಿಲ್ಲ,
ಅದ ಪೈಖಾನಿ ತುಳಿಯುದ ಸಾಯ್ತಿಪ್ಪ, ಹಿಂಗ ಯಾಕೆ ಮಾಡಾಕತ್ತಿಲ್ಲ ದೋಸ್ತ?
ಕುಡಿದ್ ಸತ್ತು ಬಿಡ್ತಾನ. ನಾ ಇರಂಗಿಲ್ಲ.
ಬ್ಯಾಡ್ಲಿ
ಎಷ್ಟ್ ಹುಡುಗ್ಯಾರ ನೋಡ್ಯಾವ ನಾವು. ಒಬ್ಬಾಕಿರ ನಿನಗ್ ಮದ್ವೆ ಹಾಕನ ಅಂತ ಹೇಳುದು.
ಲೇ, ಹಾಕಾರ್ಲಿ. ಇವತ್ತು ಹೊಸ ಹುಡುಗಿ ನೋಡಾಕ್ ಹೊಂಟೇವಿಲ್ಲ, ಹಾಕಾಳಪ್ಪ ನಿನಗೆ ಮದ್ವಿ. ಯಾಕೆ ಹಂಗ ಮಾಡಾಕತ್ತಿ ಹೇಳಿ?
ನಾ ಇದ್ರು ಅಷ್ಟಲೇ, ಇರ್ಲಿಲ್ಲ ಅಂದ್ರು ಅಷ್ಟೇ, ಸತ್ತು ಬಿಡ್ತಾನ ನಾನು.
ಲೇ ಯಾಕೆ ಹಿಂಗ ಮಾತಾಡಕತ್ತಿಲೇ? ಹಿಂಗೆಲ್ಲ ಮಾತಾಡಕ್ ಹೋಗ್ಬೇಡ ಮತ್ತ ಹೇಳಾಕತ್ತೆ ನೋಡ ಮತ್ತ. ನಿನ್ ಕೂಡ ಮಾತಾಡೋದಿಲ್ಲ ನೋಡ, ನಾ ದೋಸ್ತಿನ ಬಿಟ್ಬಿಡವ್ ನೋಡ, ನಾ ಹೇಳಾಕತ್ತೇನ ಮತ್ತ.
ಆತ್ ಹೋಗ್ನಿ.
ಮಗ ಬ್ಯಾಡ್ಲಿ ಲೇ, ಅವ್ರು ಯಾಕೆ ಒಲ್ಲೆ ಅನ್ನಕತ್ತಾರ ಅದನ್ನ ಮಾತಾಡ ಕೇಳ ನನಗ. ಮಾತು ಕೇಳಿ ಕುಡಿ ಕುಡು ಸಾಯಂತಿಪ್ಪ, ಮಾತು ಕೇಳ ಮೊದಲ.
ಹೇಳ
ಅವ್ರು ಯಾಕೆ ಬೇಡ ಅನ್ನಕತ್ತಾರ ಗೊತ್ತ ನಿನಗೆ ಮದ್ವೆ ಆಗಾಕ? ನಿನ್ ತಲೆ ಮೇಲೆ ಕೂದ್ಲ ಇಲ್ಲ ಅಂತೇಳಿ ಬೇಡ ಅನ್ನಕತ್ತಿಲ್ಲ ಅವ್ರ.
ಮತ್ತೆ
ಅವ್ರ ಹುಡುಗ್ಯಾರ ಯೋಗ್ಯತೆ ಇಲ್ಲ, ನಿನಗೆ ಕೂಡ ಮದ್ವೆ ಆಗುದ ಯೋಗ್ಯತೆ ಇಲ್ಲ ಅವ್ರಿಗೆ. ಇಷ್ಟು ಚಲೋ ಹುಡುಗ ನನಗೆ ಮದ್ವೆ ಆಕಾನೇನಪ್ಪ ಅಂತೇಳಿ ತಿಳ್ಕೊಂಡ ಅವ್ರು ಬ್ಯಾಡ ಅಂತ ಅನ್ನಕತ್ತಾರ್ಲಿ. ನೀನ್ ನೋಡ್ಲಿ, ನಿನ್ನ ಮುಖ ಎಟ್ಟಿ ಹ್ಯಾನ್ಸಮ್ ಅದಿ ನೋಡ್ನಿ. ಹಾಂ, ಬ್ಯಾಡ್ಲಿ, ಸಾಯೋದು ಗೀಯೋದು ಬ್ಯಾಡ, ತಾಯಿಲ್ ಬಾಟ್ಲಿ ಅದನ.
ಹಂಗಂತಿ
ಮೂಲಿ ಇವತ್ತು ನೋಡಾಕ ಹೊಂಟೇವಿ ಇಲ್ಲಿ ಹುಡುಗಿ. ಹಾಂ, ಫಿಕ್ಸ್ ಮಾಡೋ ಜವಾಬ್ದಾರಿ ನಂದ.
ನೋಡಕ್ ಹೊಂಟೀವಿ.
ನಾ ಏನೇನಾರ ಹೇಳಿ ನಿನ್ನ ಮದ್ವೆ ಫಿಕ್ಸ್ ಮಾಡಿಬಿಡ್ತೇನೆ.
ಆಯ್ತು.
ತಾ
ಶಂಕರ ಸತ್ರ ಸಾಯ್ಲಿ ಬಿಡಪ್ಪ, ಹುಸ್ಸೋಳ ಮಗ ಅವ. ಅವ್ನ ಹಣೆ ಬರೋಕ್ ಒಂದ್ ಹುಡುಗಿನೂ ಸಿಗಾತಿಲ್ಲ. ನಾನು ಏನು ಮಾಡ್ಲಿ? ಹೋಗ್ಲಿ ಬಿಡ, ನೀ ಹೋಗ್ ಮನಿ ಕಡೆ, ಅವನೇನ ಚೆತ್ತಾಗ.
ಕಾಕಾರ, ನೀವು ಸುಮ್ ಕುಂದರ್ರಿ, ಈಗಾರ ಸಮಾಧಾನ ಮಾಡ್ಯಾನ ಅವಂಗ. ಮತ್ತೆ ಹಿಂಗ ಯಾಕೆ ಮಾಡಾಕತ್ತೀರಿ ನೀವು?
ಅವಿದ್ರು ಅಷ್ಟ, ಸತ್ರು ಅಷ್ಟ ಅವ. ನನ್ನ ಮಗ ಕರೆ ಯಾಕೆ ಹುಟ್ಟಾನ ನೋಡವ.
ನೋಡ್ಲಿ ಅವ ಹೆಂಗ್ ಮಾತಾಡಕತ್ತಾನ. ನಾ ಇದ್ರು ಅಷ್ಟ, ಇರ್ಲಿಲ್ಲ ಅಂದ್ರು ಅಷ್ಟ. ನಾ ತನ್ನ ತೊಂಬ ಇಲ್ಲಿ ನೋಡಿ ಸತ್ತು ಬಿಡ್ತೇನೆ.
ಏ ಬಿಡಲಿ, ನಿಮ್ಮಪ್ಪ ನೂರು ಮಾತಾಡ್ತೀರ, ನಿಮ್ಮಪ್ಪ ನೂರು ಮಾತಾಡ್ತಾನ ಬಿಡಿಲ್ಲ.
ಎದಕ್ ಹೊಡ್ಯಾಕತ್ತಿಲ್ಲ?
ಅವ ನಿಮ್ಮಪ್ಪ ಟೆನ್ಷನ್ ಒಳಗ ನೂರು ಮಾತಾಡ್ತಿರ್ತಾನ, ನೀ ಯಾಕೆ ತಲೆ ಕೆಡ್ಸ್ಕೊಳಕೈತಿ? ತಲೆ ಕೆಡ್ಸ್ಕೊಂಡ್ ಕೆಡ್ಸ್ಕೊಂಡ ಕೂದ್ಲಾ ಉದ್ರ್ಯಾವ ನಿನ್ನ ಒಟ್ಟ. ಸುಮ್ ಕುಂದ್ರ, ಹೊರಗೆ ಬಾ. ಆಡನಿಕೆ
ಯಾಕ್ಲೆ ಸಾಯ್ಲಿಲ್ಲ?
ನನ್ ಸಾಯ್ತೇನ್ ಬಿಡ್ನ.
ಬಾ ನಡಿ, ಬಾ ನಡಿ ನಡಿ.
ನಡಿ, ಕುಂದರ ನಡಿ, ಸಾಯ್ತಾನಂತೀವ್.
ದೊಡ್ಡ ಶನಿ ಅದ ನೀವ, ನನ್ನ ಜೀವನದಾಗ ದೊಡ್ಡ ಶನಿ ಅದ ನೀವ. ಹುಡ್ದಾಗ ಅವ್ರ ಅವನ್ದಿಂದ ಈಗ ನನ್ ತಿಂದ ಕುಂತಾನಪ್ಪ ಇವ.
ಹೆಂಗ್ ಮಾತಾಡಕತ್ತಾನ ನೋಡ್ಲಿ ಅವ, ಹೆಂಗ್ ಮಾತಾಡತಾನ. ಮಗಗೆ ಹಿಂಗ್ ಮಾತಾಡ್ತಾರ ಯಾರ ಹೇಳಿ ನೀನ.
ನೀ ಬಿಡ್ಲೆ, ನೀ ಯಾಕೆ ತಲೆ ಕೆಡ್ಸ್ಕೊಳಕತ್ತಿಲೆ? ನಾ ಹೇಳಾಕತ್ತೇನಿಲ್ಲ, ನೀ ಯಾಕೆ ತಲೆ ಕೆಡ್ಸ್ಕೊಳತಿ? ನೀವು ಸುಮ್ ಕುಂದರ್ರಿ, ಎಟ್ಟರ ಮಾತಾಡಕತ್ತೀರಿ ನೀವು. ಅವ್ ಮನ್ಸಿಗೆ ಹಚ್ಕೊಂಡು ಸಹಾಯಕ ಮಂಟಾನಲ್ಲಿ.
ಅವ ಸತ್ರು ಅಷ್ಟ, ನನಗ ಬದುಕಿದ್ರು ಅಷ್ಟವ. ನೀ ಜಾಸ್ತಿ ಮಾತಾಡೋಕ ಬೇಡ.
ಏ ಬಿಡ್ಲೆ, ನೀ ಬಿಡಲಿ.
ತೊಂಬ ನೀ, ತೊಂಬ ನೀ, ತೊಂಬ.
ಅಮ್ಮ ನಿಮ್ಮಪ್ಪ ಅದಾವ, ನೂರು ಮಾತಾಡ್ತಾನ, ನೀ ಯಾಕೆ ತಲೆ ಕೆಡ್ಸ್ಕೊಳಕತ್ತಿ? ಯಾಕೆ ಟೆನ್ಷನ್ ತಗೊಳಕತ್ತಿ ನೀ? ನಾ ಹೇಳಾಕತ್ತೇನಿಲ್ಲ ನಿನ್ನ ಮದ್ವೆ ಮಾಡ್ತೇನೆ ಅಂತೇಳಿ. ಅಲ್ಲಲೇ ನೀ ಟೆನ್ಷನ್ ತಗೊಂಡ್ ತಗೊಂಡ್ ನೋಡ, ಮತ್ತೆ ಇವು ಅದಾವ ಇಲ್ಲಿ, ಇವು ಸೈಡ್ ಸೈಡ್ ಉಳಿದಿದ್ದು ಇವು ಉದುರಿ ಹೊಕ್ಕಾವ ನೋಡಿ ಹಿಂಗೆ ಪರ್ ಪರ್ ಅಂತೇಳಿ.
ಆ ನೀ ಎದಕ್?
ಸುಮ್ ಕುಂದ್ರೆ ನೀವು, ಸುಮ್ ಕುಂದ್ರಿ. ಇವತ್ತು ಮಾತಾಡಕ ಹೋಗ್ಬೇಡ್ರಿ ನೀವು. ನಿಮ್ಗೆ ಕಾಲ್ ಮುಗಿತೇನೆ ಬೇಕಂದ್ರೆ ತಗೋರಿ,
ಸುಮ್ಮನೆ ಸುಮ್ಮನೆ ಹಂಗೆಲ್ಲ ಮಾಡಬಾರ್ದೆ.
ತಗೋರಿ, ಕಾಲ್ ಮುಗಿತೆ ನೀವು ಸುಮ್ಮನಿರ್ರಿ. ಇವತ್ತರ ಹೆಣ್ಣು ನೋಡಾಕ ಹೊಂಟೇವು ಮತ್ತವಂಗ ಹಿಂಗೆ ಮಾಡಾಕ ಹೋಗ್ಬೇಡ್ರಿ ನೀವು.
ಆತೋಪ್ಪ, ನೀನಪ್ಪ ನೀನಪ್ಪ ನೀನೇ ಎಲ್ಲ ಜವಾಬ್ದಾರಿ ತಗೋ, ನೀನ ಮದ್ವಿ ಮಾಡವಂದೆ, ನನಗೇನು ಹೇಳಕ್ ಹೋಗ್ಬೇಡ, ನಾ ಸಂಬಂಧ ಇಲ್ಲ ನೋಡ.
ಇಲ್ರಿ, ನಾ ಏನು ಮಾತಾಡುದಿಲ್ಲ, ನೀವ ಮಾತಾಡಿ.
ಇಲ್ಲ ಇಲ್ಲ, ನಾ ಏನ್ ಮಾತಾಡಂಗಿಲ್ಲ, ನೀನೇ ಮಾತಾಡ.
ಇಲ್ರಿ, ನಾ ಬರೀ ಅವ್ನ ದೋಸ್ತ, ನಾ ಬರ್ತೇನೆ, ಬರೇ ಹುಡುಗಿ ನೋಡಾಕ ಬರ್ತೇನೆ ಮಗ. ನಾ ನನಗೆ ಏನು ಹೇಳಾಕ ಹೋಗ್ಬೇಡ್ರಿ ನೀವು.
ಇಲ್ಲ ಇಲ್ಲ, ನಾ ಏನ್ ಮಾಡಂಗಿಲ್ಲ, ಎಲ್ಲ ನೀನು ಮಾಡ್ಬೇಕು ನೋಡಿ ನಿಂದೆಲ್ಲ ಕೆಲಸ.
ಯಾರಾರ ಮಾಡ್ರಿಪ್ಪ, ಯಾರಾರ ಮಾಡ್ರಿ, ಒಟ್ಟು ಮದ್ವಿ ಮಾಡ್ರಿ.
ಮತ್ತೆ ಹೆಂಗೆ ಮಾತಾಡ್ತಾನ ನೋಡಿ ನಿಮ್ಮಪ್ಪ, ಮತ್ತೆ ನೋಡಿ ನಿಮ್ಮಪ್ಪ ಹೆಂಗೆ ಮಾತಾಡ್ತಾನ ನೋಡಿ.
ನೀ ಸುಮ್ ಕುಂದ್ರಲಿ ಅಪ್ಪ, ಸುಮ್ ಕುಂದ್ರಿ ಅಪ್ಪ.
ಏನ್ರಿ
ಎದಕ್ ಕೊಡ್ಯಾತಿಲ್ಲ ತೆಲಿಗೆ ಒಳಬಳ
ಏನು ಯೋಚನೆ ಮಾಡಾಕತ್ತೀನಿ? ಗುಂಗ ನಿನ್ನ ಗುಂಗ ಒಳಗ ಹೊಂಟಿ ಅಲ್ಲಿ. ಇವತ್ತು ಹೆಣ್ಣು ನೋಡಾಕ ಹೊಂಟೇವಿ, ಸ್ವಲ್ಪ ಜೋಶ್ನಾಗಿರ್ಲಿ. ನಿಮ್ಮ ಅವ್ನು ನಿನ್ನ ಇಲ್ ತಗೋ, ನಿನ್ನ ಅವನ ಮೇಲೆ ಅಂದೆ ಅಂತ ತಪ್ಪು ತಿಳ್ಕೊಬೇಡ್ರಿ. ಮತ್ ನೀವು
20 ರೂಪಾಯಿ ರೀ, ಒಂದು ಮಾರ್ ಕೊಡ್ರಿ.
15 ರೂಪಾಯಿ ಮಾಡ್ರಿ ಅಕ್ಕಾರೆ.
ಹಾಂ ಆತು ರೀ, ಕೊಡು ಕೊಡ್ರಿ.
ರೇಟ್ ಅನ್ಸಾಕ್ ಬರುದಿಲ್ಲ ನೋಡ್ರಿ, 20 ಅಂದ 20 ಕೊಡಾಕತ್ತೀರಿ ನೀವು.
ಸುಮ್ಮನೆ
ಏ
ಹಳಿಲ್ರಿ, ಒಂದು ಪ್ಯಾಕೆಟ್ ಇದ್ರೆ ಕೊಡ್ಬೇಕಿಲ್ರಿ. ಹಾಂ ಆತು ನೋಡ್ರಿ, ಏ ನೋಡ್ರಿ, ಇದ ಮನಿ ಅದ.
ತಗೊಳ್ಳು ನಡ್ರಿ ಅಲ್ಲಿ, ಬೇಕಡ್ಯಾಕ ಇಸ್ಕೊಳ್ಳು ಅಲ್ಲಿ.
ಹಾಂ ಪಟ್ನ ಬರ್ರಿ.
ಇದರಿ
ಹಾಂ ಕದಾಕ್ ಬರ್ರಿ.
ಏ ಬಾಂಡ್ಲಿ, ಎಲ್ಲಿ ಬರಾಕತ್ತಿ? ಏ ಮುದುಕ, ಎಲ್ಲಿ ಹಂಗ ನುಗ್ಗು ಬಿಡುದು ಒಳಗ? ನಡ್ರಿ, ತಳಗ್ ನಡ್ರಿ.
ನಾವು ಹೆಣ್ಣು ನೋಡಾಕ್ ಬಂದೀವ್ರಿ, ನಾವು ಗಂಡಿನ ಕಡೆ ಅವ್ರಿ.
ನೋಡಿ ಈಗ ಬಾಂಡ್ಲಿ ಅನ್ನತನವ.
ಲೇ ಬಾಂಡಲಿ ಅಂದಿಲ್ಲಪ್ಪ ಅವ, ಅಲ್ಲಿ ತಳಗ ಬಾಟ್ಲಿ ಬಿದ್ದೈತ್ ನೋಡ್ರಿ, ನೋಡ್ಕೊಂಬರ್ರಿ ಜರಿತೈತಿ ಅಂದವ.
ಹಾ ಬರ್ರಿ, ಒಳಗ್ ಬರ್ರಿ. ಅಪ್ಪ ಅಪ್ಪ, ಗಂಡಿನ ಕರೆಯವ್ರು ಬಂದಾರ, ಬಾ ಬರ್ರಿ, ಒಳಗ್ ಬರ್ರಿ.
ಹಾಂ ಹಾಂ, ಬರ್ರಿ ಬರ್ರಿ, ಒಳಗೆ ಬರ್ರಿ. ಹ್ಞೂ ಕುಂದ್ರಿ.
ನಮಸ್ಕಾರ.
ಹಾಂ ಕುಂದ್ರಿ, ನಮಸ್ಕಾರ.
ಬಾ ಲೇ ಲಘು.
ಅಲ್ಲಿ ಕುರ್ಚಿ ಮ್ಯಾಗ ಕುಂತ್ ಬಿಡ್ತಿದ್ವಲ್ರಿ.
ಏ ಬೇಡ ಬೇಡ, ಪದ್ದಸ್ತಿರಿ ಜಮ್ಕನ್ ಮ್ಯಾಗ ಕುಂದ್ರಿ ನೀವು.
ಹೇಳ್ತೇವ್ರಿ, ಜಮ್ಕಾನ್ ಮೇಲೆ ಕುಂದಿರ್ತೇವೆ, ನಮ್ಮ ಕುರ್ಚಿ ಮೇಲೆ ಕುಂತ ಇದಿಲ್ರಿ ನಮಗದ ನೂಸ್ತಾವ್ರಿ ಇಲ್ಲಿ.
ಹಾಂ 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 ಹಾಂ
ಸುಮ್ ಕುಂದ್ರಿ ನೀವು.
ಹಾಂ. ಮತ್ತು ಬೆಳಿಗ್ಗೆ 10 ಗಂಟೆಗೆ ಬರ್ತೇನೆ ಅಂತ ಹೇಳಿದ್ರಿ, ಯಾಕೆ ಲೇಟ್ ಆತಲ್ಲ ನಿಮ್ದು?
ಇಲ್ರಿಪ್ಪ, ಸ್ವಲ್ಪ ಮಾರ್ಕೆಟಿಗೆ ಹೋಗಿದ್ವಿ ರೀ ಹೂ ತರಾಕ.
ಹಾಂ ಹಾಂ.
ಅಲ್ಲಿ ಕ್ಯಾರಿ ಬ್ಯಾಗ್ ಸಿಗ್ಲಿಲ್ರಿಪ್ಪ. ಅದ್ರ ಸಲ ಬೇಕ್ರಿ ಕೂಡ ಜಗಳ ಆತ್ರಿಪ್ಪ ಅಲ್ಲಿ, ಅವ್ನು ಕ್ಯಾರಿ ಬ್ಯಾಗ್ ಕೊಡ್ಲಾರ್ದಕ್ಕೆ. ಅದ್ರ ಸಲ ಲೇಟ್ ಆತ್ ನೋಡ್ರಿ ಮತ್ತೆ.
ಅಂದಂಗ ಹುಡುಗ ಇವ ಏನ್ರಿ?
ಅಲ್ರಿ, ಇವ್ ದೋಸ್ತ ಹುಡುಗ ಅವ್ರಿ.
ಹುಡುಗ ಅವ?
ಹಾ ರೀ.
ಏನು ಮಾರಾಯ, ಹುಡುಗ ಇವ ಅಂತಲ್ಲ.
ಅಪ್ಪ ಬಾಯ್, ಹುಡುಗಿ ಅನ್ನತ್ತಾರಲ್ಲ ಅವ್ರೆ.
ಹಾ
ಲೇ ಅವ್ರು ಯಾಕೆ ಕೇಳಿದ್ರಿ ಹೇಳ, ನಾ ಹುಡುಗ ಇದ್ದಿದ್ರೆ ನನ್ನ ಹುಡುಗಿ ಕೊಡ್ತಿರ್ಕಿಲ್ಲ ಅವ್ರ, ಎಬಿಸಿ ಓಡಿಸಿ ಕಳಿಸಿ ಬಿಡ್ತಿದ್ರ ಅವ್ರ. ಯಾಕೆ ಸುಮ್ಮನದಾರ ಹೇಳಿಗ ಅವ್ರ? ನೀ ಹುಡುಗ ಅಂತ ಹೇಳಿ ಗೊತ್ತಾತ್ ನೋಡವ್ರಿಗೆ. ನಿನ್ನಟ್ ಚಲೋ ಯಾರದಾರ ಹೇಳ.
ಹ್ಮ್ ಹ್ಮ್.
ಹ್ಞೂ ಕುಂದ್ರು.
ಏನಪ್ಪ ಇದು, ತಲೆ ಮ್ಯಾಗಿನ ಕೂದ್ಲ ಉದ್ರ್ಯಾವ. ಇಂಥ ಗಂಡು ತೋರಿಸಿದ್ರೆ ನಮ್ಮ ಮಗಳು ಏನಂತಾಳೇನ? ಚಲೋ ಚಲೋ ಗಂಡು ತೋರಿಸಿದ್ಕೊಳ್ಳೇನ ಒಲ್ಲೆ ಅಂದಾಳಕ್ಕೀಗ ಏನಂತಾಳೋ ಏನ. ನಗ್ಯಾ, ಏ ನಗ್ಯಾ, ನಿಮ್ಮ ಅವ್ವ ಕರಿಯೋಗ.
ಹಾ ಏನಪ್ಪ? ಹಾ ಕರ್ದೆ ಬೇ. ಅವ್ವ ಅವ್ವ.
ಏನ್ರಿ?
ಹಾಂ ಬಂದ್ಯಾ?
ಹಾಂ ಬನ್ರಿ, ಹುಡುಗನ ಕಡೆದಾರ ಬಂದಾರಲ್ರಿ.
ಹಾಂ ಬಂದಾರ. ಮತ್ತು ಹುಡುಗಿ ಅವ ಅಂತ ನೋಡ, ಬಾಂಡ್ಲಿ ತಲಿ ತಲ್ಯಾಗ ಕೂಲಿಲ್ಲಲ್ಲ ಅವ ನೋಡ.
ಇವ್ರಿ?
ಹಾಂ
ಏನ್ರಿ, ಮನಿ ಚಂದ ಮಾಮನ ಬಂದಂಗ ಆಗೈತಲ್ರಿ.
ಹೋಗಿ ಚಾ ತುಂಬ ಹೋಗ.
ಡೈರೆಕ್ಟ್ ಮುಖದ ಮೇಲೆ ಹೇಳತ್ತಾರ ಅಲ್ಲಿ ಅವ್ರು.
ಅದ ನೋಡಾಕತ್ತೆ ನಾನು, ಡೈರೆಕ್ಟ್ ಬಾಂಡಲಿ ಅಂತ ಚಂದ ಮಾಮ ಅಂತ.
ಹೋಗುನ.
ಸಂಭಾಳ್ಸ್ಕೊಲಿ.
ಏನ್ ಸಂಭಾಸುದ್ಲಿ?
ಏ ಬಾಡ್ಯಾನಿಕೆ, ಇಲ್ಲಿ ಮಠ ಬಂದೇವ, ಸಂಭಾಳ್ಸ್ಕೊ. ಹುಡುಗಿ ಮನಸ್ಸು ಚಲೋ ಇದ್ರ ಬಾಂಡ್ಲಿ ಇದ್ರು ಏನಾತ, ನನಗೆ ದುಡ್ಡು ಸಾಕಿದ್ರ ಸಾಕಂತೇಳಿ ಆಕಿ ಇಷ್ಟಪಟ್ಟು ಮದ್ವೆ ಮಾಡ್ಕೊಳಕತ್ರ ನಿನಗೆ ಸೆಟ್ ಆಗಿಬಿಡ್ತೈತಿ. ಅದಕ್ಕೆ ಸಂಭಾಳ್ಸ್ಕೊ, ಮುಕುಳಿ ಮುಚ್ಕೊಂಡು ಕುಂದ್ರ. ನಾ ಅದೇನಿಲ್ಲ.
ನೀ ಹೇಳಾತಿ ಅಂತೇಳಿ ಸುಮ್ಮನದೇನ, ಇಲ್ಲಂದ್ರ ಇಲ್ಲಿಂತ್ರ ಹೋಗ್ಬಿಡುದು.
ಹ್ಞೂ ಸುಮ್ ಕುಂದ್ರ. ಹ್ಞೂ ಸುಮ್ ಕುಂದ್ರ.
ಚಾ ತಗೋರಿ.
ನಿಲ್ಮ ಇಲ್ಲಿ ಚಾ ಅಷ್ಟ ಕೊಟ್ಟಿಲ್ಲ, ಕರ್ದ ನೀ ಯಾರು ಕೊಡ್ಬೇಕ?
ಹಾಂ ತಗೋ.
ಮರ್ತಿ ಕಾಣಿಸ್ತೈತಿ ನೀ.
ಹಾಂ ತಗೋ.
ಹಾಂ ರೀ, ಕಾರ್ದಾನಿ ಕಾರ್ದಾನಿ ತಿನ್ನುದಿಲ್ರಿ, ನನ್ನ ಹೊಟ್ಯಾಗ ಆಗ್ಬಿಡುದಿಲ್ರಿ ಅದ.
ಹ್ಮ್.
ಅಂದ್ರೆ ನಮ್ಮ ವಂಶದಾಗ ಯಾರು ಕಾರ್ದಾನಿ ಮುಟ್ಟುದಿಲ್ರಿ.
ನೀವು ತಗೋ.
ಕೊಡ್ರಿ ಇರ್ಲಿ, ನಮ್ಮ ವಂಶದಾಗ ನಾನ ಫಸ್ಟ್ ಸ್ಟಾರ್ಟಿಂಗ್ ಚಾಲು ಮಾಡ್ಬಿಡ್ತೇನ್ರಿ.
ಹಾಂ ತಿನ್ರಿ.
ಯಪ್ಪ ಚಾ ತಗೋ.
ಹಾಂ.
ಯಪ್ಪ ಹುಡುಗ ಯಾರಪ್ಪ?
ಅಲ್ಲಿ ಮೂಲ್ಯಾಗ ಕುಂತ ನೋಡ, ಟಕಳು ಮಾಡ್ಲಿ ಅವ ನೋಡ.
ಅವನ?
ಹಾಂ.
ನಾ ಇವನ್ ಮಾಡೇನಪ್ಪ ಇಷ್ಟ ಮಟ ಆದ್ರೆ.
ಅವ ಅಲ್ಲ ಅವ.
ಏ ಇಲ್ಲಪ್ಪ, ಅವ್ನ್ ತಲೆ ನೋಡ್ರಿ ಟಕ್ಳು ಆಗೈತಿ, ಅಜ್ಜ ಆಗ್ಯಾನ, ನಾ ಅವ್ನ್ ಮಾಡ್ಕೊಳಂಗಿಲ್ಲ ನೋಡಪ್ಪ. ಏನಪ್ಪ ನೀ ಅಂತ ಇಂಜಿನಿಯರ್ ಬಂದ್ರೆ ನಾ ಮಾಡ್ಕೊಂಡಿಲ್ಲ, ಅಂತಾದ್ರೊಳಗೆ ಅರ್ಧಂಬರ್ಧ ವಯಸ್ಸು ಬಳಸಿರ ಅಂಕಲ್ ಮಾಡ್ಕೋಬೇಕೇನಪ್ಪ ನಾನು?
ಅವ್ರು ಹೋದ್ಮ್ಯಾಗ ಮಾತಾಡೋನ್ ಸುಮ್ಮರ.
ಏ ಬಂದಾಗಿಂದ ನೋಡಾಕತ್ತೇನಿ. ಹಾ, ಎಷ್ಟ್ ಸಲ ಅದ ಬಾಂಡ್ಲಿ ಅಂತ ಚಂದ ಮಾಮ ಅಂತ ಅವ್ರು ಅದಾರಲ್ಲ, ಅವ್ರ ಅಕ್ಕಾರ ಚಂದ ಮಾಮ ಅಂತ ಬಾಂಡ್ಲಿ ಅಂತ ಟಕಳೆ ಅಂತ ಎಟ್ಟ ಮಾತಾಡಕತ್ತೀರಿ ನೀವು ಸುಮ್ಮನಿದ್ದಂಗ ಇದ್ದಂಗೆ. ಅಲ್ರಿ ಹೌದು ಬಾಂಡ್ಲಿ ಅದ ನಾನು ಅಂತೇಳ್ರಿ, ಎಲ್ಲಿ ಹೋದಲ್ಲ ಅಂತೀನಿ ಬಾಂಡ್ಲಿ ಅದ ನಮ್ಮ ದೋಸ್ತ ಬಾಂಡ್ಲಿ ಅದ ಅಂತೇಳಿ ಹೆಮ್ಮೆಯಿಂದ ಹೇಳ್ಕೊತೇನೆ ನಾ ಬಾಂಡ್ಲಿ ಅದಾನ ಅಂತೇಳಿ. ಆದ್ರೆ ಹಿಂಗೆ ಹೆಣ್ಣು ನೋಡಕ್ ಬಂದಾಗ ಹಿಂಗ ಇನ್ಸರ್ಟ್ ಮಾಡ್ತಾರೆ ಯಾರ ಬಾಂಡ್ಲಿ ಅದಾನ ಅಂತೇಳಿ. ಕೇಳ್ರಿ ಇಲ್ಲಿ ಅಕ್ಕಾರ, ಕೇಳ್ರಿ ಇಲ್ಲಿ ನನ್ನ ಮಾತು.
ಹೇಳ್ರಿ.
ಅವ ನೋಡಾಕ ಬಾಂಡ್ಲಿ ಇರ್ಬೋದು, ಟೆನ್ಷನ್ ತೊಗೊಂಡ್ ತೊಗೊಂಡ್ ಕೂದ್ಲ ಹೋಗ್ಯಾವನು.
ಹಾ ರೀ, ಹಾ ರೀ,
ನಾನು ಹೇಳೇನ್ ಟೆನ್ಷನ್ ತಗೋಬ್ಯಾಡಪ್ಪ ಅಂದ್ರು ಟೆನ್ಷನ್ ತಗೋತಾನ್ರಿ ಅವ, ಕೂದ್ಲ ಹೋಗ್ಯಾರಿ ಅವನು.
ಹಾ ರೀ, ಹಾ ರೀ.
ಅಲ್ರಿ ಅವ್ನ ಮನಸ್ಸು ಹೆಂಗೈತೆ ಹೇಳ್ರಿ, ಸಣ್ಣ ಹುಡುಗರು ಮನಸ್ಸು ಇರ್ತೈತಲ್ಲ. ನೀವು ಮದ್ವೆ ಮಾಡ್ಕೊಂಡ್ ಬಂದ್ರ ಅವಂಗ ನಿಮ್ಗೆ ಚಲೋ ತನಗೆ ನೋಡ್ಕೊತಾನ.
ಇಲ್ಲಿ ನೋಡ್ರಿ ಅಣ್ಣರ, ಮನಸ್ಸು ಯಾರು ನೋಡ್ತಾರಿ? ತಲೆಲ್ ಕೂದ ನೋಡ್ತಾರಿ, ಅಂದ ಚಂದ ನೋಡ್ತಾರಿ. ನಾ ಇಷ್ಟ ಚಂದ ಅದನಿ, ಇಂಥ ಟಕ್ಳನ್ ಮದುವೆ ಆದ್ರ ನಾಲ್ಕು ಮಂದಿ ಏನಂತಾರಿ? ಇದಕ್ಕೇನ್ ಬುದ್ಧಿ ಐತಿಲ್ಲ, ಎಂತವ್ನ ಮದುವೆ ಆಗ್ಯಾಳ, ಅರ್ಧ ವಯಸ್ಸು ಬಳಸ್ತವನ ಅಂತಾರಿ. ಆಗೋಂಗಿಲ್ಲ ನೋಡ್ರಿ, ನಾನು ಒಟ್ಟ ಆಗೋಂಗಿಲ್ಲ. ಬೇಕಂದ್ರ ಕೂದ ಬರ್ಲ್ರಿ, ನಾಳೆ ಮದುವೆ ಹಾಕೇನ್ರಿ ಅವನ್ನ.
ಕೂದ್ಲಾ ಬಂದ್ರ ನಾಳೆ ಮದ್ವೆ ಹಾಕಿರಿ ನೀವು?
ಹಾ ಹಾಕೇನ್ರಿ, ಹಾ ಹಾಕೇನ್ರಿ.
ಹಾಕಿರಿ? ಮಾತಿಗೆ ಮಾತು ಕೊಡ್ತೀರಿ?
ಮಾತಿಗೆ ಮಾತು ಕೊಡ್ತೇನ್ರಿ, ಚಾಲೆಂಜ್ ಮಾಡ್ರಿ ಬೇಕಂದ್ರ.
ದೇವರಾಣಿ ಹಾಕ್ರಿ ನೀವು.
ದೇವ್ರ ಆಣೆಗುರಿ, ಹೌದಿಲ್ಲಪ್ಪ? ಹಾ
ಹಂಗಾಗ್ಲಿ.
ಆತ್, ಒಂದ್ ತಿಂಗಳದಾಗ ಅವ್ನ್ ಕೂದ್ಲಾ ಬರೋಂಗ್ ಮಾಡ್ತೇನ, ನೀವ ನಿಂತ ಮದ್ವೆ ಮಾಡ್ಬೇಕು.
ಲೇ ಮಗ,
ಹಾ ಆಯ್ತು.
ಆಯ್ತ್ರಿ, ನಾನು ಬಗ್ಗಿ ತಾಳಿ ಕಟ್ಟಿಸ್ಕೊಂತೇನೆ ಅವನ ಜೊತೆಗೆ.
ಲೇ ಮಗ,
ಏನ್
ಒಂದ್ ತಿಂಗಳಲ್ಲಿ 2 ವರ್ಷ ಆದ್ರೂ ಬರತ್ತಿಲ್ಲ ಕೂದ್ಲ. ನಡಿಲಿಯಪ್ಪ, ಹೋಗು ನಡಿಲಿ.
ನೀ ತಲೆ ಕೆಡ್ಸ್ಕೊಬೇಡಿ, ಅವ್ರು ಮಾತು ಕೊಟ್ಟಾರ, ದೇವ್ರಾಣಿ ಹಾಕ್ಯಾಳಕಿ ಹುಡುಗಿ. ಒಂದ್ ತಿಂಗಳದಾಗ ಕೂದ್ಲಾ ಬರೋಂಗ್ ನಾ ಮಾಡ್ತೇನೆ ನಡಿ. ಹೆಂಗ್ ಕೂದ್ಲಾ ಬರ್ಸೋದಪ್ಪ ಈಗ ಇವಂಗ? ಅಲ್ಲಿ ಮಗ ಕೂದ್ಲಾ ಪೂರಾ ಟಕಳು ಆಗಿಲ್ಲ, ಅವ್ ಸಣ್ಣ ಸಣ್ಣ ಅದಾವ ಅದ್ರಾಗ ನೋಡಿಲ್ಲ ಇನ್ನು
ಅವ ದಡ್ಡು ಆಗತ್ತಿಲ್ಲ, ಅದರ ಸಲುವಾಗಿ ಹೋಗ್ಕೊಳತ್ತಿದ್ ನಾನ.
ಬರಾಕತ್ತಿಲ್ಲ ನಾವ.
ಬರಾತಿಲ್ಲ ಅವ.
ಹಾ, ಪ್ರಾಬ್ಲಮ್ ಇದೈತೆ ನಿನಗೆ, ಹಿಂಗಂದ್ರ ಆಗುದಿಲ್ಲ ಇದ. ಲೇ ಮತ್ತ ಬರುಂಗಿಲ್ಲ ನೋಡ, ಏನ್ ಹಚ್ಕೊಳಕತ್ತಿ, ಬಾಳೆಹಣ್ಣು ತಿಕ್ಕೊಳಕತ್ತಿ ಅಲ್ಲಿ ತಲೆ ಮೇಲೆ ಬಾಡ್ಯಾನಿಗೆ
ಮತ್ತೇನ್ ಮಾಡ್ಬೇಕ್ಲೆ ನಾನು ಹೇಳ ನೀನ?
ನೋಡಿಲ್ಲೇ. ನನ್ನ ಕೂಡ ನಡೀನಿ, ಮೈಸೂರಿಗೆ ನಡಿ, ಮೈಸೂರಿಗೆ ಹೋಗುನು.
ಮೈಸೂರಿಗೆ ಏನ್ ಅರಮನೆ ನೋಡ್ಕೊಂಡ್ ಬರಾಕ್ ಹೋಗುನು?
ಅರಮನೆ ಆಡಲೇ ನಡ್ದಾರ ನಡಿ, ನಾ ಹೇಳ್ತೇನೆ. ನಿನ್ ಕೂದ್ಲಾ ಬರ್ಬೇಕಿಲ್ಲೋ ಎಲ್ಲ ನಾ ಮಾಡ್ತೇನೆ ನಡೀನಿ.
ನೀ ಮಾಡ್ತಿ?
ಕರ್ಕೊಂಡು ಹೋಗ್ತೇನೆ ನಡಿ, ಮೈಸೂರು ನಡಿ.
ಅಲ್ಲಲ್ಲಿ ಇನ್ನೂ ಎಲ್ಲಿ ಐತ್ಲಿ ಅದ?
ಲೇ ಬಾಡ್ಯಾನಿಕೆ, ಸುಮ್ಮನೆ ಮುಚ್ಕೊಂಬಾಲಿ, ಎಟ್ಟು ಕಿರಿಕಿರಿ ಮಾಡಾಕತ್ತಿಲಿ. ಇಲ್ಲ ಐತೆ ಬಾ ಇಲ್ಲಿ ಮುಂದೆ.
ಇಲ್ಲೇ
ಇಲ್ಲಿ ನಿಂತಾರ ನೋಡಿ, ಇಲ್ಲಿ ಯಾರ ಕೇಳು ಬಾ, ಅಕ್ಕಾರ ನಿಂತಾರ ಬಾ ಇಲ್ಲಿ. ಇಲ್ಲೇ ಇರ್ಬೋದು ಅನ್ಸಾಕತೈತ್ ನನಗೆ. ಅಕ್ಕಾರ ರೀ, ಅಕ್ಕಾರ.
ಏನ್ರಿ?
ಅಣ್ಣ ಅದಾನ್ ಲೇಮ.
ಹೌದ್ಲೇಪ.
ಏನು ಪ್ರಾಬ್ಲಮ್ಮು?
ಏನಿಲ್ರಿ, ಅದ ನಾವು ಧಾರವಾಡಿಂತ್ರ ಬಂದೇವ್ರಿ. ನಮ್ಮ ದೋಸ್ತನು ಕೂದ್ಲ ಉದುರಾಕತ್ತಾವ್ರಿ. ಅದ ಔಷಧ ಸಿಗ್ತೈತಂತಲ್ರಿ, ನೀಲಾಂಬರಿ ಹೇರ್ ಆಯಿಲ್.
ಹಾಂ, ಆಯ್ತು ಆಯ್ತು ಆಯ್ತು. 3 ತಿಂಗಳು ಯೂಸ್ ಮಾಡಿ ಕರೆಕ್ಟಾಗಿ ಅವ್ರ ತಲೆ ತಲೆ ಕೂದಲು ಬರ್ತಾವೆ ಅವ್ರಿಗೆ.
ಅದು ಎಲ್ಲೈತ್ರಿ ಅದ?
ನಮ್ಮ ತವ ಆಯ್ತು, ಅದು ನಮ್ಮ ಗೋಡ ಅಂತ ಅಂಗಡಿ ಇದೆ, ಇಲ್ಲೇ ಐತೆ ನಮ್ಮದು.
ಇಲ್ಲ ರೀ, ಬರಬ್ಬರಿ ಕರ್ಕೊಂಬಂದೇನಿಲ್ಲ ಅಡ್ರೆಸ್ ಹೆಂಗೆ ನನಗೆ ಬರಬ್ಬರಿ ಗೊತ್ತಾತ್ರಿ ಅದು ಅಡ್ರೆಸ್ ಇಲ್ಲೇ ಐತೆ ಅಂತ ಹೇಳಿ.
3 ತಿಂಗಳು ಯೂಸ್ ಮಾಡಿ ಇದೇ ಥರ ಅವ್ರಿಗೆ ತಲೆ ಕೂದಲು ಬರ್ತದೆ ಅವ್ರಿಗೆ ನೋಡಿ.
ಹಾಂ ಹಾಂ ರೀ.
ಇದೇ ಥರ ಬನ್ನಿ, ತೋರಿಸ್ತೀನಿ ನಿಮಗೆ, ಬನ್ನಿ.
ನಾ ಹೆಣ್ಮಗಳ ಅನ್ಕೊಂಡೇನಿ ನೋಡಿ ಸ್ವಲ್ಪ, ನಿಂಗೂ ಹಂಗ ಬರ್ತಾವ.
ಏನು ಕೂದ್ಲ ಅದಾವ್ಲಿ ಇವು? ಹಂಗ ಬರ್ತಾವ?
ಹಾಂ, ಕೂದ್ಲ ದೊಡ್ಡ ದೊಡ್ಡ ಬರ್ತಾವ ಮಗ, ಟೆನ್ಷನ್ ತಗೋಬೇಡ.
ನನ್ನೂ ಹಂಗ ಬರ್ತಾವಿಲ್ಲ.
ಹಾಂ ಅಕ್ಕಾರ ಅಣ್ಣಾರ ಕನ್ಫ್ಯೂಸ್ ಆಗಾಕತ್ತೈತ್ಲೆ, ಇವ್ರಿಗೇನು ಕರೀಲಿ?
ಏನು ರೀ ಅಣ್ಣ ಹೇಳಿ.
ಅದ ರೀ, ಇವ ಕೂದ್ಲ ಇಷ್ಟು ದೊಡ್ಡ ದೊಡ್ಡ ಅದಾವಲ್ರಿ ಇವು.
ಹಾಂ,
ಇವ ನೋವು ಹಾಕಾವೇನ್ರಿ ಜಗ್ಗಿದ್ರೆ ಹಿಂಗೆ?
ಇಲ್ಲ ಇಲ್ಲ, ಟ್ರೈ ಮಾಡಿ ನೋಡಿ.
ಹಾಂ, ನೋವು ಆಗುದಿಲ್ಲಲ್ರಿ ಮತ್ತೆ?
ಇಲ್ಲ ಇಲ್ಲ ಇಲ್ಲ, ಟ್ರೈ ಮಾಡಿ ನೋಡಿ.
ನೋವು ಆಗುದಿಲ್ಲ ಮಗ, ಇಷ್ಟು ದೊಡ್ಡ ದೊಡ್ಡ ಬಂದರು ನೋವು ಆತಲ್ರಿ.
ಕಾಮಿಡಿ ಮಾಡಿದೆ, ಬನ್ನಿ.
ನೋವು ಆಗುದಿಲ್ಲ ಅವ್ರಿಗೆ ನೋಡಲ್ಲಿ. ನನಗೆ ಬ್ಯಾಗಿಗೆ ಏನು ಬ್ಯಾಡ, ಈಗ ನಿನ್ನ ಕೂದ್ಲ ಬಂದ್ರ ಸಾಕು.
ಟಾನ್ ಟಾನ್ ಟಾ ಟಾ. ನೋಡ್ರಿ, 101 ಗಿಡಮೂಲಿಕೆಗಳು, ಇದರಿಂದ ಔಷಧಿ ಆಗೋದು, ಔಷಧಿ ಆಗೋದು.
ಇದರಿಂದ ಔಷಧ ಆಗಿದ್ರಿ?
ಏನಾರು ಮಾಹಿತಿ ಬೇಕಂದರೆ ನಮ್ಮ ಅಣ್ಣ ಹೇಳ್ಕೊಡ್ತಾರೆ, ಎಲ್ಲ ತಿಳ್ಕೊಳ್ಳಿ.
ಹೌದ್ರಿ, ಡುಮ್ಮಣ್ಣಾರ್ರಿ.
ಹಾಂ, ಡುಮ್ಮಣ್ಣಲ್ಲ ನಮ್ಮ ಅಣ್ಣ,
ಡುಮ್ ಅದಾರ ನೋಡ್ರಿ ಅಲ್ಲಿ, ಹೊಟ್ಟಿ ಡುಮ್ಮಗೈ.
ಬನ್ನಿ, ಎಲ್ಲ ಹೇಳ್ಕೊಡ್ತಾರೆ ಬನ್ನಿ. ಅಣ್ಣ, ಈ ಎಣ್ಣೆ ಬಗ್ಗೆ ಸ್ವಲ್ಪ ಇವ್ರಿಗೆ ಹೇಳ್ಕೊಡೋಣ ಇವ್ರಿಗೆ.
ಸರಿ ಅಣ್ಣ, ಆಯಿತು. ಹೇಳಿ ಸರ್, ಏನು ಬೇಕಾಗಿತ್ತು?
ಅದ ನಮ್ಗೆ ಎಣ್ಣೆ ಬೇಕಾಗಿತ್ರಿ ಅಣ್ಣಾರ.
ಹಾಂ ಹಾಂ
ಇವ್ ನಮ್ಮ ದೋಸ್ತ ಅದಾನಲ್ರಿ, ಇವನು ಕೂದ್ಲಾನ ಬರಾಕತ್ತಿಲ್ರಿ. ಅವು ಕೂದ್ಲ ಉದುರ್ಕೊಂತ ಉದುರ್ಕೊಂತ ಹೆಂಗಾಗೈತ್ ನೋಡ್ರಿ ಇಲ್ಲಿ. ಇವ ಸಣ್ಣ ಸಣ್ಣ ಅದಾವ್ರಿ ಇವ, ಅವು ದೊಡ್ಡನ ಆಗವಲ್ಲು ರೀ.
ಹಾಂ.
ಯಾರು ಹೆಣ್ಣ ಕೊಡಾಕತ್ತಿಲ್ರಿ ಹೆಣ್ಣು ಕೇಳಾಕ ಹೋದ್ರ.
ಇದು ದೊಡ್ಡದು ಆಗುತ್ತೆ ಮತ್ತು ಕೂದಲು ಜಾಸ್ತಿ ತಲೆ ತುಂಬ ಬರುತ್ತೆ.
ತಲೆ ತುಂಬ ಗುಚ್ಚು ಬರ್ತೈತೇನ್ರಿ ದೊಡ್ಡ?
ಆ ತಲೆ ತುಂಬ ಇದು 3 ತಿಂಗಳ ಗಂಟ ಯೂಸ್ ಮಾಡಬೇಕು. ಇದು ಅರ್ಧ ಲೀಟ್ರು.
ಹಾಂ ರೀ.
ಇದು ಯೂಸ್ ಮಾಡೋದ್ರಿಂದ ಎಲ್ಲೆಲ್ಲಿ ಕೂದಲೆಲ್ಲ ಉದುರೋಗಿ ಬಾಣ್ಲಿ ತಲೆ ಆಗಿದೆಯಲ್ಲ, ಅಲ್ಲೆಲ್ಲ ಹೊಸ ಕೂದಲು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಕೂದಲು.
ಹಾಂ ಹಾಂ ಹಾಂ, ಇದು ಒಂದು ಬಾಟ್ಲಿ ತೊಗೊಂಡ 3 ತಿಂಗಳು ಹಚ್ಕೋಬೇಕ್ರಿ.
ಹಾಂ, 3 ತಿಂಗಳು ಹಚ್ಚಬೇಕು.
ನೋಡಿಲ್ಲೇ, ಬರಬ್ಬರಿ 3 ತಿಂಗಳು ಹಚ್ಬೇಕು, ಒಂದು ದಿನಾನು ಮಿಸ್ ಮಾಡುವಂಗಿಲ್ಲ. ಏನ ಬರಬ್ಬರಿ ವಾರಕ್ಕೆ 3 ಸಲ.
ಇಲ್ಲ, ವಾರಕ್ಕೆ 3 ಸತಿ. ಹಾಂ, ಒಂದು ವಾರಕ್ಕೆ 3 ಸತಿ.
ಹಾಂ ಹಾಂ, ನಾನೇ ಕನ್ಫ್ಯೂಸ್ ಮಾಡಿದ್ದೆ ರೀ.
ಹಾಂ ಹಾಂ
3 ಸಲ ಹಚ್ಬೇಕು ವಾರಕ್ಕೆ,
ಆತಾತ.
ಹಾಂ
ಬರಬ್ಬರಿ ಕೂದ್ಲ ಬರ್ತಾವ. ಏನು ಹೇಳಾಕತ್ತೇನಿ?
ಹಾ,
ಹಾಂ, ಇವ್ರಂಗ ಬರ್ತಾವ ನೋಡಿ ಇವ್ರು. ಅದಾವ ನೋಡಿ ಇಲ್ಲಿ. ಹಿಂಗೆ ಬಂದ್ರೆ ಸಾಕು ನಿನಗೆ, ಒಂದು ಹೆಣ್ಣಲ್ಲ ಎರಡೆರಡು ಹೆಣ್ಣು ಕೊಡ್ತಾರೆ ನಿನಗೆ.
ಸಾಕ್ಲೇಪ.
ಹ್ಞೂ, ಮತ್ತೆ ರೀ, ಮತ್ತೆ ಒಂದು ತೊಗೊಂಡ್ರೆ ಬರ್ತಾವ್ರಿ ಕೂದ್ಲ
ಹಾಂ, ಒಂದು ತಿಂಗಳು ಒಂದು ಬಾಟ್ಲು 3 ತಿಂಗಳ ಗಂಟ ಬರುತ್ತೆ.
ಪಕ್ಕಾ ಬರ್ತಾವಲ್ರಿ ಕೂದ್ಲ, ಪಕ್ಕಾ ರೀ.
ಪಕ್ಕಾ ಬರುತ್ತೆ, ಪಕ್ಕಾ ಬರುತ್ತೆ, 100%. ನಾವೆಲ್ಲ ಅದೇ ಆಯಿಲ್ ಹಚ್ಚೋದು. ನೋಡಿ, ನಮಗೆಲ್ಲ ಕೂದಲು ಹೆಂಗೆ ಬಂದಿದೆ.
ಹಾಂ ಹಾಂ, ಅದಕ್ಕೆ ಬಂದಾವ ನೋಡ್ರಿ ಇವರು.
ಹಾಂ
ಮತ್ತು ಗಟ್ಟಿನೂ ಅದಾವ್ರಿ ಇವರು, ಗಟ್ಟಿ ಅದಾವ್ರಿ.
ಗಟ್ಟಿ ಕೂದಲು. ಹಾಂ,
ಇವೆಲ್ಲ ಹಾಕಿ ಮಾಡಿರ್ತೀರೇನ್ರಿ ಇವು?
ಹೌದು ಹೌದು, ಇವೆಲ್ಲ ಗಿಡಮೂಲಿಕೆಗಳು ನಾವು ಕಾಡಿಂದೆಲ್ಲ ತರೋದು. ಕೊಬ್ಬರಿ ಎಣ್ಣೆಲಿ ಹಾಕ್ಬಿಟ್ಟು ಒಂದು 12 ಗಂಟೆ ಅಷ್ಟರಲ್ಲಿ ಕಾಯಿಸ್ತೀವಿ.
ಹಾಂ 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 ಅದು ಕಾಯಿಸಿ ಕಾಯಿಸಿ ಎಣ್ಣೆ ಬಂದಿದ್ದ ಅದು ಇದಾಕೈತೇನ್ರಿ ಹಿಂಗೆ ಎಣ್ಣೆ?
ಹಾಂ ಹಾಂ, ಫಿಲ್ಟ್ರ್ ಮಾಡಿ ಬಾಟ್ಲಿಗೆ ಹಾಕಿ ಪ್ಯಾಕ್ ಮಾಡ್ತೀವಿ.
ಹಾಂ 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 ಅದೇ ರೀ.
ಹಾಂ,
ಇಂಥ ಇವು ಅದಾವಲ್ರಿ ಇವು ಗಿಡ ಮೂಲಿಕೆಗಳು ನಮ್ಮ ಊರಾಗ ಒಂದು ನೋಡೇ ಇಲ್ರಿ ನಾವು.
ಹೌದು, ಇದು ಊರಲ್ಲಿ.
ಇದೆಲ್ಲ ಆಚೆ ಎಲ್ಲ, ಇದು ಎಲ್ಲ ಒಳಗಡೆ ಇರ್ತದೆ.
ಕಾಡ್ನ್ಯಾಗ ಒಳಗೆ ಹೋಗಿ ತೊಗೊಂಬರ್ತೀರೇನ್ರಿ ಇವನ್ನ?
ಹಾಂ, ಹೌದು,
ಹಾಂ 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 ನೋಡು ಮಗ, ಇವೆಲ್ಲ ಹಾಕಿ ಮಾಡಿರ್ತಾರ ಅವ್ರೆ. ಏನ ಪಕ್ಕಾ ಕೂದ್ಲ ಬಂದ ಬರ್ತಾವ ನೋಡಿ ನಿನಗೆ,
ಆತ್ಲೆಪ್ಪ, ಬಂದ್ರ ಸಾಕು ನನಗೆ.
ಪಕ್ಕಾ 100ಕ್ಕೆ 100 ಬರ್ತಾವ ಅಲ್ರಿ. ಮತ್ತು ಇವೆಲ್ಲ ತಂದಿಟ್ರೆ ಎಣ್ಣೆ ಆಗ್ಬಿಡ್ತೈತೆ ಏನ್ರಿ? ಎಣ್ಣೆ ಎಲ್ಲ ಮಾಡ್ತೀರಿ ನೀವು?
ಬಾತ್
ಎಣ್ಣೆ ಮಾಡೋದು ಇಲ್ಲೇ ತೋರಿಸ್ತೀವಿ ಬನ್ನಿ.
ಇಲ್ರಿ?
ಹಾಂ, ಇಲ್ಲೇ ಮಾಡ್ತೀವಿ ಬನ್ನಿ, ತೋರಿಸ್ತೀನಿ.
ನೋಡು, ಇಲ್ಲೇ ಮಾಡ್ತಾರಂತ ಎಣ್ಣೆ ನೋಡಿಲ್ರಿ. ಏನ್ರಿ ಇದ ಮಸಾಲೆ? ಹಾಂ, ಎಲ್ಲ ಹಾಕಿರಿ ಏನ್ರಿ ಇದ್ರ ಗಿಡಮೂಲಿಕೆಗಳು?
ಎಲ್ಲ ಹಾಕಿದೆ ಸರ್ ನಾವು, ಎಲ್ಲ ಹಾಕಿದ್ದೆ ನಾವು ಸರ್.
ಮತ್ತು ಇವೇನ್ರಿ ಇವು?
ಇದು ಜಟಮಾಸಿ ಅಂತ, ಇದು ತಲೆ ಬೇರೆ ಉದ್ದ ಮಾಡ್ತಾ ಇದು ತಲೆ ಕೂದಲಿಗೆ ಜಟಮಾಸಿ ಇದು.
ಹಾಂ ರೀ. ಹಾಂ ಹಾಂ ಹಾಂ
ಇದು ಬೇಲ್ಮುರಿ ಸರ್ ಇದು.
ಬೇಲ್ಮುರಿ ರೀ.
ಹ್ಞೂ, ಇದು ಸೀಕೆಕಾಯಿಗೆ ಇದು ಹಾಕ್ಬಿಡಿ ಸರ್, ಎಲ್ಲ ಹಾಕ್ಬಿಡಿ ಸರ್ ಎಲ್ಲ.
ಹಾಂ ಹಾಂ ಹಂಗಲ್ರಿ, ಇದು ಗಂಡಸೂರಿಗೆ ಅಟ್ಟ ಬರ್ತಾವ ಏನು ಹೆಂಗಸೂರಿಗೂ ಬರ್ತಾವ್ರಿ ಇವು ಕೂದ್ಲ?
ಸರ್ ನೀನು ನನಗೆ ನೋಡಿದ್ದೀನಿ ಶಾಕ್ ಆಗ್ತೀರ ನೋಡಿ ಸರ್, ನಮ್ಮ ಲೇಡೀಸ್ಗೆ ತಲೆ ಕೂದಲು ಅಲ್ಲಿಗೆ.
ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡಿದ್ರಲ್ಲ ಮತ್ತು ಔಷಧ ಹೆಂಗೆ ಮಾಡ್ತಾರೆ ಇವ್ರು ಅಂಥೇಳಿ. ನಿಮಗೂ ಬೇಕಪ್ಪ ಅಂತಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಬರ್ತಿರ್ತೈತಲ್ಲ, ಅಲ್ಲಿ ಕಾಲ್ ಮಾಡಿ ಆರ್ಡ್ರ್ ಮಾಡಿರಿ, ಮನೆಗೆ ಬರ್ತೈತಿ. ಮತ್ತು Description ನ್ಯಾಗ ನಂಬರ್ ಕೊಟ್ಟಿರ್ತೇನೆ, ಮತ್ತು ಇವ್ರ website ಲಿಂಕ್ ಕೊಟ್ಟಿರ್ತೇನೆ, ಅಲ್ಲಿ ಹೋಗಿ ಆರ್ಡ್ರ್ ಮಾಡಿರಿ. ಬೇಕಂದ್ರೆ ಅವ್ರಿಗೆ ಕಾಲ್ ಮಾಡಿರಿ, ಅವ್ರ ಮನೆಗೆ ಕಳಿಸ್ತಾರೆ. ಧನ್ಯವಾದಗಳು. 3 ತಿಂಗಳು ಹಚ್ಚಿದ್ ನೋಡಿ, ನಾನು 3 ತಿಂಗಳು ಹಚ್ತೇನೆ. ಬರ್ದೇನೆ ತಗೋರಿ ಮಾಲಕ್ರ.
ಓಕೆ ಬನ್ನಿ ಸರ್, ಓಕೆ ಬನ್ನಿ.
ಟಾಟಾ, ಬಾಯ್ ಬಾಯ್.